Hi guys, welcome back to Kalpana vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಮಾಡಿದೆ, ಟಿಫನ್ ಎಲ್ಲ ತಿನ್ಕೊಂಡು ಅಡುಗೆ ಎಲ್ಲ ರೆಡಿಯಾಗಿತ್ತು. ಸೊ ಊಟ ಎಲ್ಲ ತಿನ್ಕೊಂಡ್ಬಿಟ್ಟು ಬಟ್ಟೆ ವಾಶ್ ಮಾಡಿಬಿಡೋಣ ಅಂತ ಬಟ್ಟೆ ಬೇಗನೆ ಮಾರ್ನಿಂಗೇ ವಾಶ್ ಮಾಡಿ ಹಾಕಿದ್ದೆ ಎದ್ದಿದ ತಕ್ಷಣ. ಯಾಕಂದರೆ ಬಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಇತ್ತು, ಅದಕ್ಕೋಸ್ಕರ ಅಂತ ವಾಶ್ ಮಾಡಿ ಹಾಕಿದ್ದೆ. ಸೊ ಮಧ್ಯಾಹ್ನ ಹಾಗೆ ಊಟ ಎಲ್ಲ ಮಾಡಿದ್ಮೇಲೆ ಮಲ್ಕೊಳ್ಳೋಣ ಅಂತ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಮಳೆ ಹೆಂಗೆ ಬರ್ತಾ ಇತ್ತು ಅಂದರೆ ಮಳೆ ಬರೋದೇ ಗೊತ್ತಾಗಿಲ್ಲ ಮನೆಯಲ್ಲಿ ಒಳಗಡೆ. ಯಾಕಂದರೆ ಎಲ್ಲ ಕಡೆಯಿಂದ ಲಾಕು ಎಲ್ಲ ಕ್ಲೋಸ್ ಇರುತ್ತಲ್ವ, ಸೊ ಗೊತ್ತೇ ಆಗಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು, ಎಲ್ಲ ಬಟ್ಟೆ ಕೂಡ ನೆಂದೋಗಿತ್ತು. ಸೊ ಹಾಗೆ ಇರಲಿ ಬಿಡು ಅಂತ ಹೇಳಿ ಅದೇ ಹಾಗೆ ಇಟ್ಬಿಟ್ಟು ಕೆಳಗಡೆ ಬಂದು ಒಂದು ಬಿಸಿ ಬಿಸಿ ಕಪ್ಪು ಟೀ ಮಾಡ್ಕೊಂಡು ಕುಡಿದು ಬಿಟ್ಟು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬೀರೋ ಕ್ಲೀನ್ ಮಾಡಬೇಕಾಗಿತ್ತು. ಎಷ್ಟು ದಿವಸದಿಂದ ಅನ್ಕೋತಾ ಇದ್ದೆ ಬೀರೋ ಕ್ಲೀನ್ ಮಾಡೋಣ, ಬಟ್ಟೆ ಎಲ್ಲ ಒಳಗಡೆ ಮಿಕ್ಸ್ ಆಗಿದೆ, ಸೊ ಕ್ಲೀನ್ ಮಾಡ್ಕೊಳ್ಳೋಣ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಟೈಮೇ ಸಿಗ್ತಾ ಇರಲಿಲ್ಲ. ನೋಡಿ ಹೇಗಾಗಿದೆ ಬಟ್ಟೆ ಎಲ್ಲ ಅಂತ ನೋಡ್ತಾ ಇದ್ದೀರಲ್ವ. ಮೇರೆ ಎಲ್ಲ ಆಲ್ರೆಡಿ ನಾನು ಮೇಲೆ ಬೀರೋಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ನಾನು ಮಿನಿಮಮ್ ಇಲ್ಲಿಲ್ಲ ಅಂದರೆ ಒಂದು ಫೋರ್ ಸುಟ್ಕೇಸಷ್ಟು ಸೀರೆನ ತೆಗೆದು ಮೇಲೆ ಎತ್ತಿಟ್ಟಿದ್ದೀನಿ. ಆದ್ರೂ ಬೀರೋಲಿ ಜಾಗ ಇಲ್ಲ. ಸೊ ಅದಕ್ಕೋಸ್ಕರ ಅಂತ ಎಲ್ಲ ಬಟ್ಟೆ ತೆಗ್ದು ಕ್ಲೀನಾಗಿ ಬೀರೋ ಎಲ್ಲ ಒರೆಸ್ಬಿಟ್ಟು ಈ ಥರ ಎಲ್ಲ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿ ಇಟ್ಟೆ. ಬಟ್ಟೆ ಎಲ್ಲ ಫೋಲ್ಡಿಂಗ್ ಮಾಡಿ ಇಟ್ಬಿಟ್ಟು ಬೀರೋಲೆಲ್ಲ ಸೆಟ್ಲ್ ಮಾಡೋಣ. ಸೊ ಎಲ್ಲ ಸಪ್ರೇಟ್ ಸಪ್ರೇಟ್ ಬಟ್ಟೆನ ಕ್ಲೀನಾಗಿ ಎತ್ತಿ ಜೋಡಿಸಿಟ್ಕೊಳ್ಳೋಣ ಅಂತ ಎಲ್ಲ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿ ಬೀರೋಲಿ ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಸೀರೆ ಕೂಡ ಇವಾಗ ಎಮರ್ಜೆನ್ಸಿಗಂತ ಸ್ವಲ್ಪನೇ ಇಟ್ಕೊಂಡಿರೋದು ಮೇಲ್ಗಡೆ, ಅದಷ್ಟನ್ನು ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಕೆಳಗಡೆ ಎಲ್ಲ ಫುಲ್ ಸ್ವಲ್ಪ ಪ್ಲೇಸ್ ಆಗಲಿ ಅನ್ನೋ ರೀಸನ್ಗೆ ನಾನು ಸ್ವಲ್ಪ ಸ್ವಲ್ಪ ಜಾಗ ಕೂಡ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಇತ್ತು, ಯಾವುದು ರೆಗ್ಯುಲರ್ ಯೂಸ್ ಮಾಡ್ತೀವಿ ಅದನ್ನು ಮಾತ್ರ ಬೀರೋಲಿ ಇಟ್ಟಿಟ್ಟು ಮೇಲೆ ಎಲ್ಲ ಎತ್ತಿಟ್ಟಿದ್ದೀನಿ. ಸೊ ಎಲ್ಲ ಬೀರೋಲೆಲ್ಲ ಕ್ಲೀನ್ ಆದಮೇಲೆ ಗೈಸ್, ಮೊನ್ನೆ ಫುಲ್ ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡಿದೆ. ಬೆಡ್ಶೀಟೆಲ್ಲ ತೆಗೆದುಬಿಟ್ಟು ಚೇಂಜ್ ಮಾಡಿ ವಾಷಿಂಗ್ ಎಲ್ಲ ಹಾಕಿಬಿಟ್ಟು ಮತ್ತು ಹೊಸ ಬೆಡ್ಶೀಟೆಲ್ಲ ಹಾಕಿದ್ದೀನಿ ನಾನು. ಸೊ ಇವಾಗೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡೋಕ್ಕೆ ಒಂಥರ ಚೆಂದ ಕಾಣಿಸುತ್ತಲ್ವ ಯಾವುದೇ ಆದ್ರೂ. ಸೊ ಇದು ಏನು ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಸೊ ತೋರಿಸ್ತೀನಿ, ಹೇಳ್ತೀನಿ. ಸೊ ನೋಡಿ ಇದು ಏನಿದೆ ಅಂತ. ಸೊ ಒಂದು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದುಬಿಟ್ಟಿತ್ತು. ಸೊ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಬೆಡ್ರೂಮ್ ಎಲ್ಲ ಕ್ಲೀನ್ ಆದಮೇಲೆ ಆರ್ಡ್ರ್ ಬಂತು ಅಂತ ಕಾಲ್ ಬಂತು. ಪಾಪ ಮಳೆಯಲ್ಲೇ ತಂದುಕೊಟ್ರು. ಫುಲ್ ಜೋರು ಮಳೆ ಇತ್ತಲ್ವ, ನೆನೆಸ್ಕೊಂಡು ಎಲ್ಲ ಮಾ ಇದು ಮಾಡ್ಕೊಂಡ್ಬಿಟ್ಟು ತಂದುಕೊಟ್ರು. ಒಳಗಡೆ ಬನ್ನಿ ಅಣ್ಣ ನಿಂತ್ಕೊಳ್ಳಿ ಒಂದು ಐದು ನಿಮಿಷ ಅಂದ್ರೂ ಪಾಪ ಅವ್ರು ನಿಂತ್ಕೊಂಡಿಲ್ಲ. ಸೊ ಹಾಗೆ ಕೊಟ್ಬಿಟ್ಟು ಹೋದರು. ಸೊ ನಾನು ಈ ಥರ ಕಂಟೈನರ್ ಬಾಕ್ಸನ್ನು ಮಸಾಲ ಹಾಕಿಡೋಗೋಸ್ಕರ ಅಂತ ನಾನು ತೋ ಆರ್ಡ್ರ್ ಮಾಡಿದ್ದೆ. ಸೊ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ, ಏನು ಹೇಳೋಷ್ಟೇ ಇಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಕ್ವಾಲಿಟಿಗೆ, ಅಷ್ಟು ಚೆನ್ನಾಗಿ ಕ್ವಾಲಿಟಿ ಇದೆ. ಇದರಲ್ಲಿ ಫೋರ್ ಸ್ಪೂನ್ ಕೊಡ್ತಾರೆ ಮತ್ತು ಫೋರ್ ಬಾಕ್ಸ್ ಥರ ಇದೆ. ನಾನು ಇದರಲ್ಲಿ ಅರಿಶಿನ, ಖಾರ ಮತ್ತು ಜೀರಿಗೆ, ಸಾಸಿವೆ ಈ ಥರ ಮಸಾಲ ಐಟಮ್ಸು ಹಾಕಿಟ್ಕೊಳ್ಳೋಣ ಅಂತ ಹೇಳಿ ಈ ಥರ ಮಾ ಆರ್ಡ್ರ್ ಮಾಡಿದ್ದೀನಿ. ಇದು ಎರಡು ಬಂದಿದೆ, ಒನ್ ಫಿಫ್ಟಿಗೇನೋ ಎರಡು ಪೀಸ್ ಎರಡು ಬಾಕ್ಸಸ್ ಬಂದಿದೆ ಇದು.
ಸೊ ಕ್ವಾಲಿಟಿ ವೈಸ್ ಅಂತೂ ಹೇಳೋಷ್ಟೇ ಇಲ್ಲ, ಸೂಪರಾಗಿದೆ ಕ್ವಾಲಿಟಿ. ಸೊ ಅದಕ್ಕೆ ಆರ್ಡ್ರ್ ಮಾಡಿದ್ದೆ ನಾನು, ನನಗೆ ಬೇಕಾಗಿತ್ತು ಇದು. ಸೊ ಯಾವುದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಮಸಾಲೆಗೆ ಯೂಸ್ ಮಾಡ್ಕೊಳ್ಳೋಣ, ಒಂದು ಸೈಡೆಲ್ಲ ಜೀರಿಗೆ, ಸಾಸಿವೆ ಮತ್ತು ಅರಿಶಿನ, ಖಾರ ಎಲ್ಲ ಹಾಕೊಳ್ಳೋಣ. ಇನ್ನೊಂದು ಬಾಕ್ಸ್ಗೆ ಚಕ್ಕಿ, ಲವಂಗ, ಮೆಣಸು ಇರುತ್ತಲ್ವ, ಅದನ್ನು ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಎರಡು ಬಾಕ್ಸನ್ನು ನಾನು ಆರ್ಡ್ರ್ ಮಾಡಿದ್ದೆ. ಇದು ಒನ್ ಫಿಫ್ಟಿ ಪ್ರೈಸಲ್ಲೇನೋ ಬಂದಿತ್ತು. ಸೊ ಸುಮ್ ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ಎಲ್ಲ ನಾನು ಹಾಕಿ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ತುಂಬ ದಿವಸ ಆಯಿತು, ನಾನು ಎಷ್ಟು ದಿವಸದಿಂದ ಆರ್ಡ್ರ್ ಮಾಡೋಣ ಅಂತ ಅನ್ಕೋತಾ ಇದ್ದೆ, ಆಗಲ್ ಆಗ್ತಾನೇ ಇರಲಿಲ್ಲ. ಸೊ ಏನೋ ಆಫರ್ ನಡೆದಿತ್ತು ಮೀಶೋದಲ್ಲಿ ಅಂತ ಅಂದ್ಕೊಂಡು ನಾನು ಸರ್ಚ್ ಮಾಡ್ತಾ ಇದ್ದೆ. ಸೊ ಒಳ್ಳೆ ಕಂಟೈನರ್ ಇದೆ ಅಲ್ವಾ, ಆರ್ಡ್ರ್ ಮಾಡಿ ನೋಡೋಣ ಅಂತ ಅದ್ರ ರಿವ್ಯೂ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು ರಿವ್ಯೂ ಎಲ್ಲ. ಸೊ ಅದಕ್ಕೆ ಆರ್ಡ್ರ್ ಮಾಡಿಕೊಂಡೆ. ನೋಡಿ ನಾನು ಯಾವ ಥರ ಹಾಕಿಟ್ಟಿದ್ದೀನಿ. ಒಂದರಲ್ಲಿ ಜೀರಿಗೆ, ಸಾಸಿವೆ ಮತ್ತು ಖಾರ ಮತ್ತು ಅರಿಶಿನ ಇಷ್ಟೆಲ್ಲ ಐಟಮ್ಸ್ ಹಾಕಿದ್ದೀನಿ. ಉಪ್ಪು ಮಾತ್ರ ನಾನು ಗ್ಲಾಸಿನ ಬರ್ನಿ ಅಂತ ಹೇಳ್ತಾರಲ್ವ, ನಾನು ಅದರಲ್ಲೇ ಇಟ್ಕೋತೀನಿ ಉಪ್ಪು. ಸೊ ನಾನು ಪ್ಲಾಸ್ಟಿಕಲ್ಲಿ ಅಲ್ಲಿ ಎಲ್ಲ ಉಪ್ಪು ಹಾಕಿ ಇಟ್ಕೊಳ್ಳಲ್ಲ. ಆದಷ್ಟು ನೀವು ಕೂಡ ಟ್ರೈ ಮಾಡಿ, ಉಪ್ಪು ಪ್ಲಾಸ್ಟಿಕಲ್ಲಿ ಹಾಕೋದು ಅವಾಯ್ಡ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.